ಮಂಗಳೂರಿನಲ್ಲಿ MSIL ಸರಾಯಿ ಅಂಗಡಿ ಓಪನಿಂಗ್ ಗ್ರಾಮಸ್ಥರಿಂದ ವಿರೋಧ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಮಂಗಳೂರು ಗ್ರಾಮದಲ್ಲಿ ನೂತನ MSIL ಮದ್ಯ ಅಂಗಡಿಯ ಪರಿಶೀಲನೆಗೆ ಆಗಮಿಸಿದ ಕೊಪ್ಪಳ ಜಿಲ್ಲೆಯ ಅಬಕಾರಿ ಜಿಲ್ಲಾಧಿಕಾರಿಗಳಿಗೆ ಗ್ರಾಮಸ್ಥರು ವಿರೋಧ ವ್ಯಕ್ತಪಡಿಸಿದ್ದಾರೆ.
ಹೇಳೋ ಮಾತು ಕೇಳ್ರಿ. ಈಗ ನನ್ನ ಮಾತು ಕೇಳ್ತೀರಾ? ನಾನು ಈಗ ಅಂಗಡಿ ಕೊಡ್ತೇನಂತ ಇಲ್ಲಿ ಬಂದಿಲ್ಲ. ಹೇಳದ್ ಕೇಳಿ, ನೀವು ನನಗೆ ಟೈಮೇ ಕೊಡ್ತಾ ಇಲ್ಲಲ್ಲ, ನಾನು ಮಾತಾಡ್ಲಿಕ್ಕೆ ಕೊಡ್ಲಿಲ್ಲ ಅಂತ ಹೇಳ್ಬಿಟ್ರೆ ನಾನು ಏನಂತ ಹೇಳ್ಬೇಕು ನಿಮ್ಗೆ? ಈಗ MSL ಅವರ ಸಂಸ್ಥೆ ಅಂಗಡಿ ತೆರೀತಾರಂತ ಹೇಳಿ ಒಂದು ಅರ್ಜಿ ಹಾಕಿದ್ದಾರೆ. ನಮ್ಮ ಸರ್ಕಾರ, ನಮ್ಮ ಅಬಕಾರಿ ಇಲಾಖೆಯಿಂದ ಇನ್ನೂ ಲೈಸೆನ್ಸ್ ಇಶ್ಯೂ ಆಗಿಲ್ಲ. ಈಗ ನಾನು ಸ್ಪಾಟಿಗೆ ಬಂದು ಇದನ್ನು ಚೆಕ್ ಮಾಡ್ತಾ ಇದ್ದೇನೆ, ಕೊಡ್ಬೇಕಾ ಬೇಡ ಅಂತ ಹೇಳಿ. ಇನ್ನು ಕೊಡ್ಬೇಕಂತನೂ ಡಿಸಿಷನ್ ತಗೊಂಡಿಲ್ಲ, ಕೊಡ್ಬೇಡಿ ಅಂತಾನೂ ತಗೊಂಡಿಲ್ಲ. ಸೊ ಈಗ ನಿಮ್ಗೆ ಬೇಡದಿದ್ರೆ ನೀವು ಬೇಡ ಅಂತ ಹೇಳಿ, ಅದಕ್ಕೆ ನನ್ನ ಅಭಿಪ್ರಾಯ ಏನಿಲ್ಲ, ನಾನು ಅದನ್ನು ರೆಕಾರ್ಡ್ ಮಾಡ್ಕೊಳ್ತೇವೆ. ಅರ್ಥ ಆಯ್ತಾ? ಅವರಿಗೆ ಒಬ್ಬರಿಗೆ ಚಾನ್ಸ್ ಕೊಡಲ್ಲ ಅಥವಾ ನಿಮ್ಮ ಒಬ್ಬರಿಗೂ ಚಾನ್ಸ್ ಕೊಡಲ್ಲ. ಇರಿ, ನಾನು ಇರಿ, ನಿಮ್ಮ ಅರ್ಜಿ ಇಲ್ಲಿ ಇದೆ. ಒಂದ್ ನಿಮಿಷ, ಒಂದ್ ನಿಮಿಷ ಇರಿ, ಇರಿ. ಅದು ಗೊತ್ತಿದೆ.
ಅದಲ್ಲ.
ಇರಿ, ಈಗ
ಇರಿ, ಇರಿ.
ಇರಿ, ಆಯ್ತು, ಈಗ
ಯಾರು ನಮ್ದ ಈ ಹೋಗೈತೆ ಆಧಾರ್ ಕಾರ್ಡ್. ನಾನು ನೋಡಲಿ ಪಂಚಾಯತ್
ಅಥವಾ ನೀವೇ ಮಾತಾಡಿದ್ರೆ ಮಾತಾಡ್ಕೊಳ್ಳಿ, ನಾನು ಮಾತಾಡಲ್ಲ. ಈಗ ನನಗೆ ಚಾನ್ಸ್, ನಾನು ನೀವು ನನಗೆ ಮಾತಾಡ್ಲಿಕ್ಕೆ ಚಾನ್ಸ್ ಕೊಡ್ತೀರಾ ಇಲ್ಲ? ಮಾತಾಡ್ಲಿಕ್ಕೆ ಚಾನ್ಸ್ ಕೊಡ್ತೀರಾ? ಈಗ ನಾನು ಹೇಳೋದ್ ಕೇಳಿ.
ಸರ್, ಒಂದ್ ನಿಮಿಷ, ಸರ್ ಹೇಳೋದ್ ಕೇಳ್ರಿ, ಗಣೇಶ್ ಹೇಳ್ರಿ, ಕೇಳ್ರಿ.
ಈಗ ನಿಮ್ಗೆ ಬೇಡದಿದ್ರೆ ನೀವು ಬೇಡ ಅಂತಾನೆ ಕೊಡಿ. ನಾನೇನ್ ಬೇಕಂತ ನಿಮ್ಮನ್ನ ಯಾರನ್ನು ಇದು ಮಾಡ್ತಾ ಇಲ್ಲ, ಅರ್ಥ ಆಯ್ತಾ? ಈ ನಿಮ್ಮ ದೂರುಗಳಿದೆ, ದೂರುಗಳಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಇಲ್ಲಿ.
ಅಲ್ರಿ, ಈಗ ಕಬ್ಬಣದ ಬಂದ್ರ ಸಾಹೇಬ್ರು ಅವ್ರಿಗೆ ಇದು ಮಾಡ್ರಿ, ಅವಾಗ ಇದಾಗತ್ತೆ.
ಓಕೆ, ರೈಟ್. ಈಗ ನಾನು ಹೇಳ್ತೇನೆ, ಈಗ
ನಾವೆಲ್ಲ ಕಡೆ ನೋಡ್ರಿ, ಖಾಲಿ ಅದ ಇವಾಗ.
ಇದು ಮಾಡ್ಕೊಳ್ಳೋ.
ಕೇಸ್ ಮಾಡಿ, ಅರೆಸ್ಟ್ ಕೇಸ್ ಮಾಡ್ಬಿಡ್ತಾರೆ.
ಸಹಿ ತಕೊಳ್ಳಿ. ಆಯ್ತು, ಈಗ ನಿಮ್ಗೆ ಏನಿದೆ, ನಿಮ್ಮ ಅನಿಸಿಕೆ ಹೇಳಿ.
ಕೋರ್ಟ್ಗೆ ಹಾಕಿ ಹೋಗ್ಬೋದು. ನಾವು ಅಲ್ಲೇ ಹೋಗ್ಬಿಡ್ತೀವಿ, ಏನ್ ಗೊತ್ತಾಗತ್ತೆ?
ಹೋಗತ್ತನಿಲ್ಲ, ಎಂಟ್ರ ಮಕ್ಳು ಮಾಡ್ಕೊಂಡ ಜೀವನ ಮಾಡ್ತಾರ. ಎಂಟ್ರ ಮಕ್ಳ ಹೋಗ್ಬಿಡತನ. ಎಂಟ್ರನ್ನ ಎದಕ್ ಮಾಡ್ಕೋಬೇಕು? ಹೋಗ್ಬಿಡ್ಬೇಕು ಆಗ ಸುಡುಗಾಡಿಗೆ.